June 2024 ರ ಕುಂಭ ರಾಶಿಯ ಜಾತಕ, ಕುಂಭ ಲಗ್ನ ಸಂಪೂರ್ಣ ವಿಶ್ಲೇಷಣೆ. ಜ್ಯೋತಿಷ್ಯಶಾಸ್ತ್ರದಲ್ಲಿ ಪ್ರತಿಯೊಂದು ರಾಶಿಯೂ ತನ್ನದೇ ಆದ ಮಹತ್ವವನ್ನು ಹೊಂದಿದೆ. ಹೀಗಾಗಿ ಜೂನ್ 2024 ರ ಕುಂಭ ರಾಶಿಯ ಜಾತಕವನ್ನು ವಿವರಿಸುವ ಮುನ್ನ ಕುಂಭ ರಾಶಿಯ ಜನರ ವಿಶೇಷತೆಯನ್ನು ತಿಳಿದುಕೊಳ್ಳೋಣ. ಕುಂಭ ರಾಶಿ. ಕುಂಭ ರಾಶಿಯು 12 ರಾಶಿಗಳಲ್ಲಿ 11ನೇದು. ಈ ರಾಶಿಯ ಅಧಿಪತಿ ಶನಿ ಮತ್ತು ಈ ರಾಶಿಯವರ ಚಿಹ್ನೆ ಕುಂಭ ಕಲಶ. ಕುಂಭ ರಾಶಿಯ ಜನರು ಸಾಮಾಜಿಕ, ಮಾನವೀಯ ಮತ್ತು ವಿಶೇಷವಾಗಿ ಕೌಶಲ್ಯಮಯರಾಗಿರುತ್ತಾರೆ. ಇವರು ಸೃಜನಾತ್ಮಕ ಮತ್ತು ಬುದ್ಧಿವಂತರಾಗಿದ್ದು ತರ್ಕಶಕ್ತಿ ಮತ್ತು ನೂತನ ಆವಿಷ್ಕಾರಗಳತ್ತ ಹೆಚ್ಚು ಆಕರ್ಷಿತರಾಗಿರುತ್ತಾರೆ. ವೃತ್ತಿ ಮತ್ತು ವ್ಯವಹಾರ. ಜೂನ್ 2024ರಲ್ಲಿ ಕುಂಭ ರಾಶಿಯವರಿಗೆ ವೃತ್ತಿ ಮತ್ತು ವ್ಯವಹಾರ ಕ್ಷೇತ್ರದಲ್ಲಿ ಮುನ್ನಡೆದಿರುವುದನ್ನು ಕಾಣಬಹುದು. ಈ ತಿಂಗಳು ನಿಮ್ಮ ವೃತ್ತಿಯಲ್ಲಿ ಉತ್ತಮತೆಯನ್ನು ತಲುಪುವ ಸಾಧ್ಯತೆ ಇದೆ. ಬಹಳಷ್ಟು ಹೊಸ ಅವಕಾಶಗಳು ನಿಮ್ಮ ಮಾರ್ಗವನ್ನು ತಲುಪುತ್ತವೆ ಮತ್ತು ಇವುಗಳನ್ನು ಸದುಪಯೋಗಪಡಿಸಿಕೊಂಡರೆ ವೃತ್ತಿ ಜೀವನದಲ್ಲಿ ಸಾಕಷ್ಟು ಪ್ರಗತಿಯನ್ನೇ ಸಾಧಿಸಬಹುದು. ವಿಶೇಷವಾಗಿ ಮಾಲೀಕರಾದ ಕುಂಭ ರಾಶಿಯವರು ತಮ್ಮ ವ್ಯವಹಾರದಲ್ಲಿ ಯಶಸ್ಸು ಕಂಡು ಹೊಸ ಯೋಜನೆಗಳು ಮತ್ತು ವ್ಯವಹಾರಗಳನ್ನು ಪ್ರಾರಂಭಿಸಬಹುದು. ಆದರೆ ವೃತ್ತಿ ಜೀವನದಲ್ಲಿ ಶನಿವಾರ ಮತ್ತು ಗುರುವಾರಗಳ ದಿನಗಳಲ್ಲಿ ಹೆಚ್ಚು ಜಾಗ್ರತೆಯಿಂದ ಕೆಲಸ ಮಾಡಲು ಪರಾಮರ್ಶೆ. ಈ ದಿನಗಳಲ್ಲಿ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಅನಿವಾರ್ಯವಾದರೆ ಮುನ್ನೆಚ್ಚರಿಕೆ ಅಗತ್ಯ. ಆರ್ಥಿಕ ಪರಿಸ್ಥಿತಿ. ಜೂನ್ 2024ರಲ್ಲಿ ಕುಂಭ ರಾಶಿಯವರ ಆರ್ಥಿಕ ಸ್ಥಿತಿ ಸ್ಥಿರವಾಗಿರಬಹುದು. ಈ ತಿಂಗಳು ನಿಮಗೆ ಕೆಲವು ನಿರೀಕ್ಷಿತ ಹಣಕಾಸು ಲಾಭಗಳಾಗಬಹುದು. ವ್ಯವಹಾರದಲ್ಲಿನ ಲಾಭದೊಂದಿಗೆ ಸೇರಿ ನೀವು ಇನ್ವೆಸ್ಟ್ಮೆಂಟ್ಗಳಿಂದ ಸಹ ಲಾಭ ಪಡೆಯಬಹುದು. ಈ ಸಮಯದಲ್ಲಿ ಸ್ಟಾಕ್ ಮಾರುಕಟ್ಟೆ, ರಿಯಲ್ ಎಸ್ಟೇಟ್ ಮತ್ತು ಸುದೀರ್ಘಾವಧಿಯ ಮಿತಿಕಾವಿದ ಉಳಿತಾಯ ಯೋಜನೆಗಳಿಗೆ ಹೂಡಿಕೆ ಮಾಡುವುದು ಲಾಭದಾಯಕವಾಗಬಹುದು. ಆದರೆ ಹೆಚ್ಚಿನ ಖರ್ಚುಗಳನ್ನು ನಿಯಂತ್ರಿಸುವುದು ಅತಿ ಅವಶ್ಯ. ಖರ್ಚುಗಳಲ್ಲಿ ತಿಳಿವಳಿಕೆಯಿಂದ ವರ್ತಿಸಿ ಅವಶ್ಯಕತೆಗಳಿಗೆ ಆದ್ಯತೆ ನೀಡುವುದು ಉತ್ತಮ. ಎಚ್ಚರಿಕೆಯಿಂದ ಖರ್ಚು ಮಾಡಿದರೆ ಹಣಕಾಸು ಸ್ಥಿತಿಯನ್ನು ಸುಧಾರಿಸಬಹುದು. ಪ್ರೀತಿ ಮತ್ತು ಸಂಬಂಧಗಳು. ಜೂನ್ 2024ರಲ್ಲಿ ಕುಂಭ ರಾಶಿಯವರ ಪ್ರೀತಿ ಮತ್ತು ಸಂಬಂಧಗಳಲ್ಲಿ ಸಮತೋಲನವಿರುವ ಸಾಧ್ಯತೆಯಿದೆ. ವಿವಾಹಿತರು ತಮ್ಮ ಸಂಗಾತಿಯೊಂದಿಗೆ ಉತ್ತಮ ಬಾಂಧವ್ಯವನ್ನು ಹೊಂದಿರುತ್ತಾರೆ. ಕುಟುಂಬದ ಸದಸ್ಯರೊಂದಿಗೆ ಬಾಂಧವ್ಯವನ್ನು ಬಲಪಡಿಸಲು ಇದು ಒಳ್ಳೆಯ ಸಮಯವಾಗಿದೆ. ಮನೆಯಲ್ಲಿ ಸುಖ ಮತ್ತು ಶಾಂತಿಯು ನಿರಂತರವಾಗಿ ಇರುತ್ತದೆ. ಪ್ರೇಮಿಗಳಾದ ಕತೆಗಳಲ್ಲಿ ಹೊಸತಾಗಿ ಪ್ರೇಮ ನಿರೀಕ್ಷಿಸುತ್ತಿರುವವರಿಗೆ ಇದು ಒಳ್ಳೆಯ ಸಮಯವಾಗಿದೆ. ನೀವು ಹೊಸ ಪ್ರೇಮ ಸಂಬಂಧವನ್ನು ಆರಂಭಿಸಬಹುದು ಅಥವಾ ಹಳೆಯ ಸಂಬಂಧವನ್ನು ಪುನಃ ಹೊಂದಿಸಬಹುದು. ಆದರೆ ಸಂವಹನ ಮತ್ತು ಪರಸ್ಪರ ಅರ್ಥವಿಷಯದಲ್ಲಿ ಸ್ಪಷ್ಟತೆಯನ್ನು ಹೊಂದಿರುವುದು ಅತ್ಯಂತ ಮುಖ್ಯ. ಆರೋಗ್ಯ.
ಕುಂಭ ರಾಶಿಯ ಜನರ ಆರೋಗ್ಯವು ಜೂನ್ 2024ರಲ್ಲಿ ಸಾಮಾನ್ಯವಾಗಿ ಉತ್ತಮವಾಗಿರುತ್ತದೆ. ಪ್ರತಿದಿನದ ಕಸರತ್ತು ಮತ್ತು ಸರಿಯಾದ ಆಹಾರವನ್ನು ಪಾಲಿಸುವ ಮೂಲಕ ಆರೋಗ್ಯವನ್ನು ಕಾಪಾಡಬಹುದು. ಆದರೂ ಸಮಯಕಾಲಕ್ಕೆ ಸಂಬಂಧಿಸಿದ ಚಿಕ್ಕ ಶರೀರದ ಸಮಸ್ಯೆಗಳು ಎದುರಾಗಬಹುದು. ಈ ಸಮಯದಲ್ಲಿ ಹೆಚ್ಚಿನ ಒತ್ತಡದಿಂದ ದೂರವಿರುವುದು ಉತ್ತಮ. ಧೈರ್ಯ ಮತ್ತು ಶಾಂತಿಯನ್ನು ಕಾಪಾಡುವುದು ಆರೋಗ್ಯಕ್ಕೆ ಲಾಭ. ಮಾನಸಿಕ ಒತ್ತಡವನ್ನು ನಿವಾರಿಸಲು ಯೋಗ, ಧ್ಯಾನ ಅಥವಾ ಇತರ ಸಾಧನೆಗಳನ್ನು ಬಳಸಬಹುದು. ನಿಮ್ಮ ಆರಾಮ ಮತ್ತು ವಿಶ್ರಾಂತಿಗೆ ಗಮನ ಕೊಡುವುದು ಆರೋಗ್ಯವನ್ನು ಸುಧಾರಿಸುತ್ತದೆ. ಶಿಕ್ಷಣ ಕಲಿಯುತ್ತಿರುವ ಕುಂಭರಾಶಿಯ ವಿದ್ಯಾರ್ಥಿಗಳು ಜೂನ್ 2024ರಲ್ಲಿ ಉತ್ತಮ ಫಲಿತಾಂಶಗಳನ್ನು ಪಡೆಯಬಹುದು. ಶನಿವಾರ ಮತ್ತು ಗುರುವಾರಗಳ ದಿನಗಳಲ್ಲಿ ಅಧ್ಯಯನಕ್ಕೆ ಹೆಚ್ಚು ಸಮಯ ಕಳೆಯುವುದು ಲಾಭದಾಯಕ. ನಿರಂತರ ಅಧ್ಯಯನ ಮತ್ತು ಕಠಿಣ ಪರಿಶ್ರಮವು ನಿಜವಾಗಿಯೂ ಫಲಿತಾಂಶವನ್ನು ನೀಡುತ್ತದೆ. ವಿದ್ಯಾರ್ಥಿಗಳು ಹೊಸ ವಿಷಯಗಳಲ್ಲಿ ಆಸಕ್ತಿ ವಹಿಸುವುದು, ಹೊಸ ಕೋರ್ಸುಗಳನ್ನು ಸೇರುವುದು ಅಥವಾ ಹೊಸ ಕೌಶಲ್ಯಗಳನ್ನು ಕತ್ತನೆಗೆಯುವುದು ಉತ್ತಮ. ಈ ಸಮಯದಲ್ಲಿ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ತಯಾರಿ ಮಾಡಬಹುದು. ಪಾರಿವಾರಿಕ ಜೀವನ. ಕುಂಭ ರಾಶಿಯವರು ಜೂನ್ 2024ರಲ್ಲಿ ತಮ್ಮ ಪಾರಿವಾರಿಕ ಜೀವನದಲ್ಲಿ ಸಂತೋಷವನ್ನು ಅನುಭವಿಸಬಹುದು. ಕುಟುಂಬ ಸದಸ್ಯರೊಂದಿಗೆ ಹೆಚ್ಚು ಸಮಯ ಕಳೆಯುವುದು ಮತ್ತು ಸಂಬಂಧಗಳನ್ನು ಬಲಪಡಿಸುವುದು ಅವಶ್ಯ. ನಿಮ್ಮ ಕುಟುಂಬದೊಂದಿಗೆ ಹೆಚ್ಚು ಸಮಯ ಕಳೆಯಲು ಪ್ರಯತ್ನಿಸಿ, ಇದು ನಿಮ್ಮ ಸಂಬಂಧಗಳನ್ನು ಇನ್ನಷ್ಟು ಬಲಪಡಿಸುತ್ತದೆ. ಬಾಲಕರಿಗೆ ಉತ್ತಮ ಮಾರ್ಗದರ್ಶನ ನೀಡುವುದು, ಹಿರಿಯರ ಪ್ರೀತಿ ಮತ್ತು ಆಶೀರ್ವಾದ ಪಡೆಯುವುದು, ಕುಟುಂಬದಲ್ಲಿ ಶಾಂತಿಯನ್ನು ಕಾಪಾಡುವುದು ಮುಖ್ಯ. ಕುಟುಂಬದ ಸದಸ್ಯರೊಂದಿಗೆ ಒಗ್ಗಟ್ಟಿನಿಂದ ಇರಲು ಪ್ರಯತ್ನಿಸಿ, ಇದು ನಿಮಗೆ ಶಾಂತಿ ಮತ್ತು ಸಂತೋಷವನ್ನು ತರುತ್ತದೆ. ಉಪಸಮಾರೋಪ. ಜೂನ್ 2024ರಲ್ಲಿ ಕುಂಭ ರಾಶಿಯವರ ಜೀವನದಲ್ಲಿ ವೃತ್ತಿ, ಆರ್ಥಿಕ, ಪ್ರೀತಿ, ಆರೋಗ್ಯ, ಶಿಕ್ಷಣ ಮತ್ತು ಪಾರಿವಾರಿಕ ಸಂಬಂಧಗಳ ಬಗ್ಗೆ ಸಾಮಾನ್ಯವಾಗಿ ಉತ್ತಮ ಫಲಿತಾಂಶಗಳಿವೆ. ಇದು ನಿಮಗೆ ಹೆಚ್ಚಿನ ಮುನ್ನಡೆ ಮತ್ತು ಸುಧಾರಣೆಗಳನ್ನು ತರುವ ಸಮಯವಾಗಿದೆ. ನಿಮ್ಮ ಬದುಕಿನಲ್ಲಿ ಉತ್ತಮ ಬದಲಾವಣೆಗಳನ್ನು ತರುವ ಮತ್ತು ಯಶಸ್ಸನ್ನು ಸಾಧಿಸುವ ಸಮಯ ಇದಾಗಿದೆ.